ನಮಸ್ಕಾರ ಕರ್ನಾಟಕ, ಶುಭೋದಯ. ಬೆಳಿಗ್ಗೆ ಬೆಳಿಗ್ಗೆ ಏನಾಗ್ಬಿಟ್ಟಿದೆ ಅಂದರೆ ಇನ್ಸ್ಟಾಗ್ರಾಮ್ ನೋಡ್ಬಿಟ್ರೆ ತಲೆ ಕೆಟ್ಟೋಗುತ್ತೆ ಗುರು. ಏನು ಗುರು ಇವ್ರುಗಳ ಹಾವಳಿ, ಸಾಕಾಗೋಗ್ಬಿಡೈತೆ. ನಾನು ಬರೀ ಇನ್ಸ್ಟಾಗ್ರಾಮ್ ತೆಗೆದ್ರೆ ಕಪಿಗಳ ಥರ ಆಡ್ತಾರೆ ಗುರು. ನೋಡು ಗುರು, ಏನು ಗುರು ಬಂದಿರೋದು. ಆ ಈ ಇವ್ರ ಹಾವಳಿ ತಡಿಯೋಕೆ ಆಯ್ತಾ ಇಲ್ಲ ನನಗೊತ್ತು. ಯಪ್ಪ, ಅಪ್ಪ, ಮಗ, ಅಮ್ಮ, ಅಯ್ಯಯ್ಯೋ ದೇವ್ರೇ. ಒಟ್ಟಿನಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ದಲ್ಲಿ ಏನು ಮಾಡಿದ್ರು ಒಂದು ಟಿ ವಿ ಕಾಮಿಡಿ ಶೋಗೆ ಕರ್ಕೊಂಡ್ಬಿಡ್ತಾರೆ, ಅಲ್ಲೂ ಹಿಟ್ಟಾಗ್ಬಿಡ್ಬೋದು ಅನ್ನೋ ಮನಸ್ಥಿತಿ ಬಂದ್ಬಿಟ್ಟಿದೆ. ಇದು ಯಾರಿಂದ ಬಂತು ಗುರು? ಅಕ್ಕ ರೇಷ್ಮಕ್ಕನಿಂದ ಇದು ಸ್ಟಾರ್ಟ್ ಆಯಿತು. ಅಪ್ಪ ದೇವರೇ, ಒಟ್ಟಿನಲ್ಲಿ ವಿಚಿತ್ರ ವಿಚಿತ್ರ ಇನ್ಸ್ಟಾಗ್ರಾಮಲ್ಲಿ ಒಂದು ಫಾಲೋವರ್ಸ್ ಬೇಕು ಅಂತ ಮೆಂಟ್ಲು ಮೆಂಟ್ಲುಗಳ ಥರ ಆಡ್ತಾರೆ. ಕಲೆನ ಹೊರಗಾಕ್ತಿದ್ದಾರೆ ಗುರು, ಖುಷಿ ಪಡಬೇಕು, ಏನೂ ಮಾಡೋಕ್ಕಾಗಲ್ಲ. ಒಟ್ಟಿನಲ್ಲಿ ಇವ್ರ ಹಾವಳಿನ ಸಹಿಸ್ಕೋಬೇಕು. ಇನ್ನೂ ಈ ಕಣ್ಣಲ್ಲಿ ಏನೇನು ನೋಡೋ ಭಾಗ್ಯ ಇದೆಯೋ ಎಲ್ಲನೂ ನೋಡ್ಬಿಡುವ. ಒಟ್ಟಿನಲ್ಲಿ ಇವ್ರು ಮೂರು ಜನದ ಹಾವಳಿ ಏನಿದೆ ಯಪ್ಪ ದೇವ್ರೇನೋ ಅಪ್ಪ. ಆ ಹುಡುಗನ ಆ ಹುಡುಗ ಏನು ಸ್ಕೂಲ್ಗೆ ಹೋಗ್ತಾನ ಇಲ್ವಾ ಗುರು? ಅಷ್ಟು ಪಾಟ್ಲೆ ಗುರು. ಯಾವಾಗ ನೋಡಿದ್ರು ಒಂದಾದರೂ ರೀಲ್ಸ್ ಇದ್ದೇ ಇರುತ್ತೆ ಇನ್ಸ್ಟಾಗ್ರಾಮಲ್ಲಿ. ಒಳ್ಳೆ ಕಪಿಗಳ ಥರ ಆಡ್ಕೊಂಡು. ನಿಮಗೆ ಇವ್ರ ಬಗ್ಗೆ ಏನು ಅನ್ನಿಸ್ತು? ಅಪ್ಪ, ಮಗ, ಹೆಂಡ್ತಿ, ಇವ್ರ ಮೂರು ಜನದ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ಯಪ್ಪ ಶಿವ ಸಾಕಾಗ್ಬಿಟ್ಟೈತೆ ಆ ರೀಲ್ಸ್ ನೋಡಿ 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 ನೋಡಿ. ನಮ್ಮದು ಇನ್ಸ್ಟಾ ಪೇಜ್ ಇದೆ, ಆದರೆ ನಾವೇನು ಅಪ್ಲೋಡೇ ಮಾಡಲ್ಲ ಅದರಲ್ಲಿ. ಇವಾಗ ಇನ್ಸ್ಟಾದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಇಂಥವ್ರನ್ನ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಮತ್ತು ಇನ್ನೊಂದು ಏನಾಗ್ಬಿಟ್ಟಿದೆ ಅಂದರೆ ಅದರಲ್ಲಿ ಅಡ್ವರ್ಟೈಸ್ಮೆಂಟ್ ಸಿಗುತ್ತೆ, ದುಡ್ಡು ಮಾಡ್ಬೋದು ಅನ್ನೋ ಒಂದು ಮೆಂಟಾಲಿಟಿ ಜಾಸ್ತಿ ಇದೆ. ಏನು ಮಾಡೋಕ್ಕಾಗಲ್ಲ. ಇದ್ರ ಬಗ್ಗೆ ಅಭಿಪ್ರಾಯ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.